ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹದಿನಾಲ್ಕನೇ ಎಪಿಸೋಡ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆಗೆ ದಯವಿಟ್ಟು ಹಳೆ ವಿಡಿಯೋಸ್ನ ಯಾರ್ಯಾರು ನೋಡ್ಕೊಂಡು ಬಂದಿಲ್ಲ ನೋಡ್ಕೊಂಡು ಬನ್ನಿ. ನಾವು ಪ್ರತಿದಿನ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ನಮ್ಮ ಸ್ಟೋರಿನಲ್ಲಿ tragedy, comedy, sentiment, love story ಎಲ್ಲನೂ ಇರುತ್ತೆ. ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನ ಶೇರ್ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಈ ಗುಂಡಣ್ಣ ಯಾಕೆ ಇಲ್ಲಿ ಕೂತೈತೆ? ಹ್ಮ್ ಮನೇಲಿ ಹೆಂಡತಿ ಚೆನ್ನಾಗಿ ಗ್ರಾಚಾರ ಬಿಡ್ಸಿರ್ಬೇಕು, ಸುಸ್ತಾಗಿ ಬಂದು ಇಲ್ಲಿ ಕೂತಿರ್ಬೇಕು. ಹ್ಮ್ ನಂದು ನೋಡಿದ್ರೆ ಉಲ್ಟಾ ಪಲ್ಟಾ ಆಗೋಯ್ತು. ಗುಂಡಣ್ಣಂದು ಹಂಗಾಗಿರಲ್ಲ, ಗುಂಡಣ್ಣಂಗೆ ಭಾಳ ಕೋಪ. ಗುಂಡಣ್ಣ, ಏ ಗುಂಡಣ್ಣ, ಓ ಫಾರೂಕ, ಬಾರ್ಲ ಫಾರೂಕ, ಕುತ್ಕ. ಏನ್ ಗುಂಡಣ್ಣ ಬಂದು ಇಲ್ಲಿ ಕೂತಿದ್ಯಲ್ಲ, ಅದು ಬೆಳಿಗ್ಗೆ ಬೆಳಿಗ್ಗೆನೆ? ಅಯ್ಯೋ ಫಾರೂಕ, ಅದೇನಂತ ಹೇಳ, ಇಷ್ಟು ದಿನ ನನ್ನ ಹೆಂಡತಿ ಗಡ್ಡ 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 ಅಂತ ನಡುಕ್ತಿದ್ದವಳು ಈಗ ಪುಸುಕ್ಕಂತ ಚಿಗುರ್ಕೊಂಬಿಟ್ಟವಳೆ. ಅದಕ್ಕೆ ನನ್ನ ಮಗಳು ಸಾತ್ ಬೇರೆ. ಏನು ಮಾಡಲಿ ನಾನು? ಹಾಂ, ಅಮ್ಮ ಮಗಳು ಇಬ್ಬರು ಸೇರಿಕೊಂಡು ಮೂರು ಕಾಸಿನ ಬೆಲೆ ಕೊಡ್ತಿಲ್ಲ ಕಣೋ ನನಗೆ. ಕುಡಿಯೋಕೆ ನೀರು ಕೇಳಿದ್ರೆ ಆ ಲೈಟ್ ತಗೊಂಡು ಕುಡಿ ಅಂತಾರೆ. ಊಟ ಕೊಡೆ ಅಂತ ಅಂದರೆ ಕೈ ಕಾಲು ನೆಟ್ಟಗಿಲ್ವಾ, ದೇವ್ರು ಕೊಟ್ಟಿಲ್ವಾ, ಹಾಕೊಂಡು ತಿನ್ನಕ್ಕೆ ಏನು ದೊಡ್ಡ ರೋಗ ಅಂತಾರೆ. ಏನು ಗ್ರಾಚಾರ ಬಂತು ಅಂತೀನಿ. ಮನೇಲಿರೋಕ್ಕೆ ಮನ್ಸಿಲ್ಲ, ಅದಕ್ಕೆ ಬಂದು ಇಲ್ಲಿ ಕೂತ್ಕೊಂಡಿದ್ದೆ. ಓ ಗುಂಡಣ್ಣ, ಹಂಗಿದ್ರೆ ಊಟ ಗೀಟ ಏನಿಲ್ಲ ಹೊಟ್ಟೆಗೇನು? ಇಲ್ಲ ಕಣ ಪಾರುಕ್ಕ, ನಿಮ್ಮ ಮನೆಗೆ ಬಿರಿಯಾನಿ ಗಿರಿಯಾನಿ ಮಾಡಿದರೆ ಒಂಚೂರು ತಂದು ಕೊಡ್ತೀಯಾ? ಯಾಕಂದರೆ ನಿಮ್ಮ ಮನೇಲಿ ಯಾವಾಗಲೂ ಬಿರಿಯಾನಿ ಮಾಡ್ತಿರ್ತೀರಲ್ಲ, ಹೊಟ್ಟೆ ಬೇರೆ ಭಾಳ ಹಸಿತೈತೆ. ಯಾಕಲ್ಲ ಫಾರೂಕ ಹಂಗೆ ನೋಡ್ತಿದ್ಯಾ, ಯೋಚನೆ ಮಾಡ್ತಿದ್ಯಲ್ಲೋ, ತಂದು ಕೊಡ್ತೀನಿ ಅಣ್ಣ ಬಿಡು ಅಂತ ಹೇಳೋದ್ಬಿಟ್ಟು. ಹಾಂ ಹುಡುಗ ಹೋಗಿ ತಗೊಬಂದ್ಬಿಡೋಣ ಪಾತ್ರೆಗೆ ಹಾಕೊಂಡು ಸೀದಾ ನಮ್ಮ ಹೊಲ್ತಕ್ಕೆ ಹೋಗ್ಬಿಡೋಣ. ಹಾಂ ಕುತ್ಕೊಂಬಿಡೋಣ ಅಲ್ಲಿ ಹೋಗಿ. ಅಯ್ಯೋ ಗುಂಡಣ್ಣ, ಅದೇನಾಯ್ತಂದ್ರೆ ನಮ್ಮ ಮನೇಲಿ ಬಿರಿಯಾನಿಗೆಲ್ಲ ಮಾಡಿಲ್ಲ ಇವತ್ತು. ಏ ಯಾಕಲ್ಲ ಪಾರಕ್ಕ ಸುಳ್ಳು ಹೇಳ್ತೀಯಾ? ಇವತ್ತು ಬಿರಿಯಾನಿ ಮಾಡೋ ದಿನ ಅಲ್ವಾ ನಿಮ್ಮದು? ಇವತ್ತು ಬುಧವಾರ, ಬುಧವಾರ ಬುಧವಾರ ಯಾವಾಗಲೂ ಬಿರಿಯಾನಿನೇ ಅಂತ ಹೇಳಿದ್ದೆ ನೀನಂತವ. ಇವಾಗ ತಂದು ಕೊಡು ಅಂತಂದರೆ ಇಲ್ಲ ಅಂತೀಯಲ್ಲ, ಇಷ್ಟೇನಾ? ನಾನು ನೀನು ಗೌಡಣ್ಣ ಮೂರು ಜನ ಯಾವಾಗಲೂ ಒಟ್ಟಿಗೆ ಇರ್ತಾ ಇದ್ವಿ. ಹಾಂ, ಎಷ್ಟೆಲ್ಲ ಸಹಾಯಕ್ಕಾಗಿದ್ದೀವಿ, ಮರಿಬಾರ್ದು ನೀನು. ಏ ಇಲ್ಲ ಗುಂಡಣ್ಣ, ನಿಮ್ಮನ್ನು ಮರೆಯೋಕ್ಕಾಗತ್ತಾ? ಹಂಗಲ್ಲ, ಇವಾಗ ನಿಮ್ಮನೆ ಪರಿಸ್ಥಿತಿ ಹೆಂಗೋ ನಮ್ಮನೆ ಪರಿಸ್ಥಿತಿನೂ ಒಂಥರ ಹಂಗೆ ಆಗ್ಬಿಟ್ಟೈತೆ. ಏನೆಲ್ಲ ಹೇಳ್ತಿದ್ಯಾ ನೀನು? ಊನ್ ಗುಂಡಣ್ಣ, ನಾನು ನನ್ನ ಹೆಂಡ್ತಿನ ಬಿರಿಯಾನಿಗೆ ಮಾಡ್ಬಿಡೋಣ ಅಂತಾನೆ ಹೋದೆ. ಆ ಕರಿಯ ಮಕ್ಕ ಇಲ್ವಾ, ಕರಿಯ ಮಕ್ಕನಿಂದ ಎಕ್ಕುಟ್ಟೋಯ್ತು ನೋಡು. ಹಾಂ, ಆ ಕರಿಯ ಮಕ್ಕನ, ಆ ಕರಿಯ ಮಕ್ಕಂಗೆ ಏನಂತೆ ಸಮಸ್ಯೆ? ಆ ನಮ್ಮ ಕಡೆ ಸಂಸಾರದ ವಿಷಯದಾಗ ಯಾಕೆ ತಲೆ ಹಾಕ್ಬೇಕು? ಅಯ್ಯೋ ಯಾಕೆ ತಲೆ ಹಾಕ್ತದೋ ಏನೋ. ನನಗೆ ರಾಚಾರ ಹೆಂಗಿತ್ತು ಅಂತ ಕೇಳು. ಸುಮ್ಮನೆ ಇದ್ದು ಬಿಡು ಕರಿಯಮ್ಮಕ್ಕ, ನೀನು ನಮ್ಮ ಸಂಸಾರದ ವಿಷಯಕ್ಕೆ ತಲೆ ಹಾಕಬೇಡ, ನನ್ನ ಹೆಂಡ್ತಿ ನಾನು ಹೆಂಗನ ಮಾಡ್ಕೋತೀನಿ, ಬಿಟ್ಟು ಬಿಡೋಳನ ಅಂತ ಕೇಳಿದೆ. ಅದಕ್ಕೇನ ನಂಗೆ ಗೊತ್ತಾ ಕರಿಯಮ್ಮಕ್ಕ, ನೋಡಲ್ಲ ಪರ್ಕ ಬಾ ನನ್ನ ಮುಟ್ಟಗಿಟ್ಟಿಯ ನೀನು, ಆಮೇಲೆ ನೋಡು ಪಂಚಾಯತಿ ಕಟ್ಟೆ ತಾವು ನಿಲ್ಲಿಸಿ ಹುಚ್ಚು ನಾಯಿ ಹೊಡೆದಂಗೆ ಹೊಡೆಸ್ಲಿಲ್ಲ ನನ್ನ ಹೆಸರು ಕರಿಯಮ್ಮಕ್ಕನೇ ಅಲ್ಲ ಅಂತ ಅಂದ್ಬಿಡೋಣ.
ಅವಾಗ್ಲಿಂದ ಅವಾಗ್ಲಿಂದ ಗುಂಡಣ್ಣ ಮನೇಲಿರಕ್ಕೆ ನೆಮ್ಮದಿ ಇಲ್ಲ ನನಗೆ. ಒಂದು ಬೆಕ್ಕು ಓಡಾಡಿದ್ರು ಹುಚ್ಚನ ಹೊಡೆದಂಗೆ ಹೊಡೆಸ್ತೀನಿ ನಿನ್ನ ಅಂತ ಇಂಡೈರೆಕ್ಟ್ ನನಗೇ ಅಂತಿರ್ತಾಳೆ. ಒಂದು ನಾಯಿ ಮನೆ ಮುಂದೆ ಹಿಂಗೆ ಹೋದ್ರು ಸರಿ, ಹುಚ್ಚ ನಾಯಿ ಹೊಡೆದಂಗೆ ಹೊಡೆಸ್ತೀನಿ ಅಂತ ನನಗೇ ಅಂತಿರ್ತಾಳಂತ ನನಗೆ ಗೊತ್ತು. ಆದ್ರೂ ಒಂದು ಮಾತು ತುಟುಕ್ ಅನ್ನಂಗೆ ಆಗ್ತಿಲ್ಲ. ಆಮೇಲೆ ಕೊನೆಗೆ ಒಂದು ಸೊಳ್ಳೆ ಸುಮ್ಮನೆ ಹಿಂಗೆ ಮುಂದೆ ಹೋದ್ರೆ ಸಾಕು, ಹಳಾದ್ದು ಕಣ್ಣು ಮುಂದೆ ಯಾವಾಗಲೂ ಸಾಯ್ತಿರುತ್ತೆ, ಹುಚ್ಚ ನಾಯಿ ಹೊಡೆದಂಗೆ ಹೊಡೆಸ್ಬೇಕು ರೋಡಲ್ಲಿ ಅಂತಾಳೆ. ಗಂಡ ಅನ್ನೋ ಮರ್ಯಾದೆನೇ ಇಲ್ಲಣ್ಣೋ. ಆ ಬೀದಿ ಲೋಕ ನಾಯಿಗನ ಮರ್ಯಾದೆ ಕೊಡ್ತಾಳೆ ಊಟ ಹಾಕಿ, ನನಗೆ ಮರ್ಯಾದೆನೇ ಇಲ್ಲಣ್ಣೋ, ಮರ್ಯಾದೆನೇ ಇಲ್ಲ. ನನ್ನ ಕಷ್ಟನ ಯಾರಿಗೆ ಹೇಳ್ಕೊಳ್ಳಿ ನಾನು? ಆ ಗುಂಡಣ್ಣ, ಅದಕ್ಕೆ ನಿಂತವು ಬಂದೆ. ನಿನಗಿಂತ ಹಾಳಾಗಿ ಹೋಗ್ಬಿಟ್ಟೈತೆ ನನ್ನ ಬದುಕು. ಈ ಬದುಕನ್ನು ಹೊತ್ಕೊಂಡು ಇರೋದು ಒಂದೇ, ಹಾಳಬಾವಿಗೆ ಬೀಳೋದು ಒಂದೇ. ಅಯ್ಯಯ್ಯ ಫರ್ಕ, ಏನು ಅವಳ ಹೆಣ್ಮಕ್ಳ ಥರ ಕಣ್ಣೀರಾಗ್ತಿದ್ಯಾ? ಸುಮ್ಮನಿರು, ಕಣ್ಣೊರ್ಸ್ಕ ನೀನು ಮೊದಲು, ಕಣ್ಣೊರ್ಸ್ಕ. ಅಕ್ಕಪಕ್ಕದವ್ರು ನೋಡ್ಕೊಂಡ್ರೆ ಏನು ಅನ್ಕೋತಾರೆ? ಹಾಂ, ಗಂಡ್ಸಾಗಿ ಹೊತ್ಕೊಂಡು ನಿಂತಿದ್ಯಲ್ಲ, ಹಾಂ, ಇವ್ರಿಗೆಲ್ಲ ಒಂದು ಒಳ್ಳೆ ಬುದ್ಧಿ ಕಲಿಸ್ಬೇಕು ನಾವು. ಇದ್ರ ಬಗ್ಗೆ ನಾವು ಗೌಡಣ್ಣ ತಾವು ಮಾತಾಡೋಣ. ಗೌಡಣ್ಣನ ಇವಾಗ ನಮಗೆ ದಾರಿ ತೋರಿಸ್ಬೇಕು. ಹಾತಿಯೇ ಅಪ್ಪನ ಕೂ ಕೂ ಕೂ, ಹಚ್ಚಿಕೋ ಅಪ್ಪನ ಪೈ ಪೀಕೋ ಚ ಚ ಚ ದ ನ ನ. ಅಯ್ಯ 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 ಅಯ್ಯ, ಈ ನನ್ನ ಮಗನ್ ಏನು ಬಂದೈತ್ ಹುಚ್ಚು? ಏಯ್ ಬರಲ್ಲ ಇಲ್ಲಿ. ಏನಲ್ಲ ನಿಂದದು ಭಾಷೆ? ಆ, ನಮ್ಮ ಹಳ್ಳಿನಲ್ಲಿ ಕನ್ನಡನ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅದೇನದು ಹಾಚಲಿ ಪಾಚಲಿ ಕೂಕು ಕೀಕಿ ಅನ್ಕೊಂಡು. ಹ್ಮ್, ಇದೊಂದತ್ತ ನಿನ್ನ ಅವತಾರ. ಅಣೋ, ವಿಷಯ ಗೊತ್ತಿಲ್ವಾ ನಿನಗೆ? ಏನಂತದ್ ವಿಷಯ? ನಮ್ಮ ಊರಾಗೆ ಚೈನಾ ದುಡುಗಿ ಬಂದೈತೆ. ಅಲ್ಲಿ ತಾತಪ್ಪನ ಅಂಗಡಿ ತಾವ್ ನಿಂತ್ಕೊಂಡು ಹಾಡು ಹೇಳ್ತಾವ್ರಂತೆ, ಹಾಡು. ಏನು ಚೈನಾ ಹುಡುಗಿನ? ಹ್ಞೂ ಪಾರ್ಕಣ, ಎಷ್ಟು ಸಖತ್ತಾಗೊಳೆ ಗೊತ್ತಾ? ನಾನಿವಾಗ ಅಲ್ಲೇ ಹೋಗ್ತಾ ಇದ್ದೀನಿ, ಬರ್ರಿ ಬರ್ರಿ ಹೋಗೋಣ. ಇಂಥ ಚಾನ್ಸ್ ಯಾರು ಮಿಸ್ ಮಾಡ್ಕತ್ತಾರ? ನಾನು ಹೋಗ್ತಾ ಇದ್ದೀನಿ, ಬರ್ತೀರಾ? ಹ್ಞೂ ಬರ್ತೀನಿ, ನಡಿ ನಡಿ. ಹ್ಞೂ ಬಾ, ತಾತಪ್ಪನ ಅಂಗಡಿ ತವ ಬಂದ್ಬಿಡ್ರಿ. ಗುಂಡಣ್ಣ, ಇಂಥ ಚಾನ್ಸ್ ಯಾಕೆ ಮಿಸ್ ಮಾಡ್ಕೊಬೇಕು? ಬಾ, ಮನೇಲಂತೂ ನೆಮ್ಮದಿ ಇಲ್ಲ, ಹೋಗಿ ಒಳ್ಳೆ ಪಿಕ ನೋಡ್ಕೊ ಬರೋಣ. ಹ್ಞೂ ಪಾರ್ಕ ನಡಿ, ನನಗೂ ಯಾಕೋ ಆಸೆ ಆಗ್ತೈತೆ, ಹೋಗೊಂದ್ ಕೈ ನೋಡೇ ಬಿಡೋಣ.
ಅಪಪ್ಪ ಪಾತ್ನಿಯೇ ಅಪಪ್ಪ ಪೇ ಪೇ ನ ಅಪಪ್ಪ ಪಾತಿಯ ಅಪೆಪೆ ಪೇ ಪೇಕು ಅಪಪ್ಪ ಪಾತಿಯೋ ಅಪಪ್ಪ ಕು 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 ಅಬ್ಬಾತಿಯೇ ಅಪಪ್ಪ ಪಾತಿಯೇ ಅಪಪ್ಪ ಪೇ ಪೇ ಪೋ ಅಪಾತಿಕೋ ಅಪಪ್ಪ ಪೇ ಪೇಕು ಅಪಾತಿಯೇ ಅಪಪ್ಪ ಕು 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 ಅಪಾತಿಯೇ.
ಗುಡ್ಡಡು ಮಸ್ತ್ ಫಿಗರ್. ಊನಲ್ಲ ಪಾರ್ಕ, ಎಷ್ಟು ಚೆನ್ನಾಗಿ ಅವಳು ನೋಡು. ಇಂಥ ಒಳ್ಳೆ ಫಿಗರ್ ನಮ್ಮ ಊರಲ್ಲಿ ನೋಡೇ ಇಲ್ವಲ್ಲ ನಾವು. ಊನಡು ಹೂ ಬಿಡಬಾರ್ದು, ಹೆಂಗನ ಮಾಡಿ ಪರಿಚಯ ಮಾಡ್ಕೊಬಿಡ್ಬೇಕು. ಹೆಂಗೆಲ್ಲ ಪರಿಚಯ ಮಾಡ್ಕೊಳ್ಳೋದು? ಭಾಷೆ ನೋಡಿದ್ರೆ ಬೇರೆ ಭಾಷೆ, ಅದೇನು ಹಾಡು ಹೇಳ್ತಾಳೆ ಅಂತಾನೆ ಒಂದು ಅರ್ಥ ಆಗ್ತಿಲ್ಲ ನನಗೆ. ತಾತಪ್ಪ, ಏನ್ ಸಮಾಚಾರ? ನಿಮ್ಮ ಅಂಗಡಿ ತಾವ ಯಾವ್ದೋ ಫಿಗರ್ ಮಾಡಿಕೊಂಡ್ಬಿಟ್ಟಿದ್ಯಾ?
ಅಯ್ಯ ಕಳ್ಳನ್ ಮಕ್ಳ, ನಾನ್ಯಾಕ ಮಡಿಕಳನ ಅಂಗಡಿ ತವ ಅಂಗಡಿ ತವ ಒಂಚೂರು ಜಾಗ ಕೊಡ್ರಿ, ಹಾಡ್ ಹೇಳ್ಬಿಟ್ಟು ಹೋಗ್ತೀನಿ ಅಂತ ಅಂತ ಮಗ. ಅದಕ್ಕೆ ಆಯ್ತು ಹೇಳವ ಅನ್ಬಿಟ್ಟು ಬಿಟ್ಟಿದ್ದೀನಿ. ಆಹ್, ಕಳ್ಳನ್ ಮಕ್ಳ ಬಂದ್ಬಿಟ್ವು. ಆಹ್, ನಿಮ್ ಮುಖ ಮುಖಗಳು ನೋಡ್ಕೊಂಡಿದ್ದೀರಾ, ಕಟ್ಕೊಂಡಿರೋ ಹೆಂಡತಿ ನಾನ್ ನೆಟ್ಟಗ್ ಬಾಳಸ್ರಲ್ಲೇ.
ಅಯ್ಯೋ ಬಿಡ್ತಾತಪ್ಪ, ಅದ್ರ ಬಗ್ಗೆ ಬಿಡು, ಈ ಹುಡುಗಿ ಬಗ್ಗೆ ತಿಳ್ಕೊಬೇಕಲ್ಲ. ಹಲೋ ಹಲೋ ಮ್ಯಾನ್, ನನ್ನ ಕರೆದ್ರ? ಹಾ ಹಾ ಹಾ, ನಿಮ್ಮನ್ನೇ ನಿಮ್ಮನ್ನೇ ಕರೆದಿದ್ದು. ಯಾರು ನೀವು? ಅವ್ರಿಗೆ ಅಣ್ಣನ ತಮ್ಮನ? ನಾನು ಅವ್ರ ಅಣ್ಣನೂ ಅಲ್ಲ ತಮ್ಮನೂ ಅಲ್ಲ ಮೇಡಮ್, ಬಾಡಿಗಾರ್ಡ್ ನಾನು. ಮೇಡಮ್ಮು ಚೀನಾದಲ್ಲಿ ದೊಡ್ಡ ಸಿಂಗರು, ಅಲ್ಲೆಲ್ಲ ಬೇಜಾನ್ ಹಾಡುಗಳು ಹೇಳಿದ್ದಾರೆ, ಎಷ್ಟೋ ಜನಗಳನ್ನ ಖುಷಿ ಪಡಿಸಿದ್ದಾರೆ. ಅದಕ್ಕೇನೆ ಇವಾಗ ನಿಮ್ಮಂತ ಹಳ್ಳಿ ಜನ ಎಲ್ಲ ಖುಷಿ ಪಡ್ಲಿ ಅಂತ ಇಲ್ಲೂ ಹಾಡು ಹೇಳಕ್ಕೆ ಅಂತ ಬಂದಿದ್ದಾರೆ. ಪಾಪ, ಆದ್ರೆ ಮೇಡಮ್ ಅವ್ರಿಗೆ ಇನ್ನೂ ಮನೆನೇ ಸಿಕ್ಕಿಲ್ಲ. ಓ, ಮ್- ಮನೆ ಸಿಕ್ಕಿಲ್ವಾ? ಹ್ಮ್ ಹ್ಮ್ ಮನೆ ಸಿಕ್ಕಿಲ್ಲ. ನಿನ್ನೆ ರಾತ್ರಿ ಬಂದ್ವಿ, ಕಾರಲ್ಲೇ ಮಲಗಿದ್ರು ಪಾಪ. ಈ ಹಳ್ಳಿ ಮನೆಗಳು ಎಲ್ಲ ಚಿಕ್ಕ ಚಿಕ್ಕದು ಅಂತ ಅನ್ಬಿಟ್ಟು ಅಲ್ಲಿ ಇರಕ್ಕಾಗಲ್ವಂತೆ. ಅವ್ರಿಗಿಲ್ಲಿ ಯಾವ್ದಾದ್ರು ಒಳ್ಳೆ ಮನೆ ಸಿಗುತ್ತಾ? ಗುಂಡಣ್ಣ, ಅಲ್ಲ, ಈ ನಮ್ಮ ಹಳ್ಳಿನಲ್ಲಿ ಒಳ್ಳೆ ಮನೆ ಅಂತ ಎಲ್ಲೈತೆ? ಯಾವ್ದಾಯ್ತಪ್ಪ, ನಾ ಕಾಣೆ. ಅಯ್ಯೋ ಗುಂಡಣ್ಣ, ನಮ್ಮ ಕೈಲಿ ಏನಾದ್ರು ಸಹಾಯ ಮಾಡಿದ್ರೆ ಮಾತ್ರನೇ ಈ ಅಮ್ಮನ ಪರಿಚಯ ಮಾಡ್ಕೊಳಕ್ಕಾಗೋದು, ಇಲ್ಲ ಅಂದ್ರೆ ಆಗಲ್ಲ ನೋಡು. ಮತ್ತೆ ಏನೆಲ್ಲ ಮಾಡೋದು? ಮೊದ್ಲೋಗಿ ಗೌಡಣ್ಣಂಗೆ ಹೇಳೋಣ. ಹ್ಞೂ ನಡಿ ಹೋಗೋಣ, ಗೌಡಣ್ಣನ ಏನಾರು ವ್ಯವಸ್ಥೆ ಮಾಡ್ತಾರೆ. ಹ್ಞೂ ನಡಿಯೋಣ, ಬೇಗ ನಡಿ. ಆ, ನೀವೇನು ಯೋಚನೆ ಮಾಡಬೇಡಿ, ಅದಕ್ಕೆಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ. ನಿಮ್ಮ ಮೇಡಮ್ ನಾವು ಒಳ್ಳೆ ಮನೆ ಸೇರ್ಸೋ ಜವಾಬ್ದಾರಿ ನಮ್ಮದು. ಹ್ಮ್ ನಮ್ಮ ಊರಿಗೆ ಬಂದ್ಮೇಲೆ ಹಂಗೆ ಕಳಿಸ್ಬಿಡಕ್ಕಾಗುತ್ತಾ? ಹಾ, ಇಲ್ಲೇ ಇರ್ರಿ, ಬಂದ್ಬಿಡ್ತೀವಿ. ಆಯ್ತು, ನಿಮ್ಮಿಂದ ತುಂಬಾ ಉಪಕಾರ ಆಗುತ್ತೆ. ಆಯ್ತಾಯ್ತು, ಇಲ್ಲೇ ಇರ್ರಿ, ಬಂದ್ಬಿಡ್ತೀವಿ ಬೇಗ.
ಕಳ್ಳನ್ ಮಕ್ಳು, ಅದೇನೋ ಗಾದೆ ಅಂತಾರಲ್ಲ, ಇಳ್ಕಂಡ್ ಬಾವಿಲಿ ಹಗಲು ಬಂದ್ ಬಿದ್ರು ಅಂತ. ಹ್ಮ್ ಹಂಗಾಯ್ತು ಇವ್ ಕತೆ.
ಫ್ರೆಂಡ್ಸ್, ಈ ಸ್ಟೋರಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ, ನಿಮಗೋಸ್ಕರ ಸ್ವಲ್ಪ ಕಾಮಿಡಿ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಸ್ಟೋರಿ ಮಾಡ್ತಾ ಇದ್ದೀನಿ. ಹಾಗೆ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋ ಇವತ್ತೇ ಕಂಟಿನ್ಯೂ ಆಗುತ್ತೆ. ಟೈಮಿಂಗ್ಸು ನಾನು ಹೇಳೋದಿಲ್ಲ, ಎಷ್ಟೊತ್ತಿಗೆ ಹಾಕ್ತೀನಿ ಅಂತ. ನಾನು ಟೈಮ್ ಸಿಕ್ಕಾಗ ಹಾಕ್ತೀನಿ. ಆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.